ನವೀಕರಿಸಬಹುದಾದ ಇಂಧನ ಕ್ಷೇತ್ರದಲ್ಲಿ ಗುಜರಾತ್ ಹೊಸ ಇತಿಹಾಸ ಬರೆಯುತ್ತಿದೆ. ಗುಜರಾತ್ನ ಬನಸ್ಕಾಂತದಲ್ಲಿರುವ ಮಸಾಲಿ ಗ್ರಾಮವು ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಅಡಿಯಲ್ಲಿ ಭಾರತದ ಮೊದಲ ಗಡಿ ಸೌರ ಗ್ರಾಮ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 225.5 ಕಿಲೋವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಛಾವಣಿಯ ಸೌರ ಫಲಕಗಳನ್ನು ಹೊಂದಿದ 119 ಮನೆಗಳೊಂದಿಗೆ ಈ ಗ್ರಾಮವು ಈಗ ಸ್ವಾವಲಂಬಿಯಾಗಿದೆ. ಆ ಮೂಲಕ ಸುಸ್ಥಿರತೆ ಮತ್ತು ಗ್ರಾಮೀಣ ಸ್ವಾವಲಂಬನೆಗೆ ಒತ್ತು ನೀಡಿ ಸೌರಶಕ್ತಿ ಎಂಬ ಪರಿವರ್ತಕ ಶಕ್ತಿಯ ಪ್ರದರ್ಶನ ಮಾಡುತ್ತಿದೆ. ಗಡಿ ಪ್ರದೇಶ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಬರುವ 17 ಗ್ರಾಮಗಳಲ್ಲಿ ಒಂದಾದ ಮಸಾಲಿಯು ಕಂದಾಯ ಇಲಾಖೆ, ಉತ್ತರ ಗುಜರಾತ್ ವಿಜ್ ಕಂಪನಿ ಲಿಮಿಟೆಡ್, ಬ್ಯಾಂಕ್ಗಳು ಮತ್ತು Solar ಕಂಪನಿಗಳ ಪ್ರಯತ್ನದ ಮೂಲಕ ಸೌರಶಕ್ತಿ ಚಾಲಿತ ಸಮುದಾಯವಾಗಿ ಮಾರ್ಪಾಡಾಗಿದೆ. ಸಬ್ಸಿಡಿಗಳು, ಸಮುದಾಯದ ಕೊಡುಗೆಗಳು ಮತ್ತು ಸಿಎಸ್ಆರ್ ಬೆಂಬಲದಿಂದ ಧನಸಹಾಯ ಪಡೆದ 1.16 ಕೋಟಿ ರೂಪಾಯಿ ಯೋಜನೆಯು ಗಡಿ ಪ್ರದೇಶಗಳಲ್ಲಿ ಸುಸ್ಥಿರ ಅಭಿವೃದ್ಧಿಯನ್ನು ಮುನ್ನಡೆಸುವಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದ ಪರಿಣಾಮವನ್ನು ತೋರಿಸುತ್ತದೆ. ಪಾಕಿಸ್ತಾನದ ಗಡಿಯಿಂದ 40 ಕಿಲೋಮೀಟರ್ ದೂರದಲ್ಲಿರುವ ಮಸಾಲಿಯು ಭಾರತದ ಮೊದಲ ಗಡಿ ಸೌರ ಗ್ರಾಮವಾಗಿದ್ದು, ಸಂಪೂರ್ಣವಾಗಿ ಸೌರಶಕ್ತಿಯಿಂದ ಚಾಲಿತವಾಗಿದೆ. ಭಾರತವು ತನ್ನ ಗ್ರಾಮೀಣ ಪ್ರದೇಶಗಳನ್ನು ವಿದ್ಯುದೀಕರಿಸಲು ಸೌರಶಕ್ತಿಯನ್ನು ಅಳವಡಿಸಿಕೊಳ್ಳುವಲ್ಲಿ ಗಮನಾರ್ಹ ದಾಪುಗಾಲುಗಳನ್ನು ಹಾಕುತ್ತಿದೆ. ಹಲವಾರು ಹಳ್ಳಿಗಳು ಸಂಪೂರ್ಣ ಸೌರಶಕ್ತಿ ಚಾಲಿತ ವ್ಯವಸ್ಥೆಗಳಿಗೆ ಪರಿವರ್ತನೆಗೊಂಡಿದ್ದು, ತಮ್ಮ ನಿವಾಸಿಗಳ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಿವೆ. ಗುಜರಾತ್ನ ಮೊಧೇರಾ, ಮಹಾರಾಷ್ಟ್ರದ ಮಾನ್ಯಚಿವಾಡಿ, ಬಿಹಾರದ ಧರ್ನಾ, ಒಡಿಶಾದ ಚೋಟ್ಕಿ ಮುಂತಾದ ಗ್ರಾಮಗಳು ಈಗಾಗಲೇ ಸಂಪೂರ್ಣ ಸೌರ ಗ್ರಾಮಗಳಾಗಿ ಬದಲಾಗಿವೆ. 2024ರ ಹೊತ್ತಿಗೆ ಭಾರತವು 40 ಗಿಗಾವ್ಯಾಟ್ ಸೌರ ಸಾಮರ್ಥ್ಯವನ್ನು ಸ್ಥಾಪಿಸಿದ್ದು, ಗ್ರಾಮೀಣ ಯೋಜನೆಗಳ ಮೇಲೆ ಹೆಚ್ಚಿನ ಗಮನವನ್ನು ಹೊಂದಿದೆ. Solar Energy Corporation of India ಸೌರಶಕ್ತಿ ಚಾಲಿತ ಹಳ್ಳಿಗಳನ್ನು ಉತ್ತೇಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಭಾರತದ ನವೀಕರಿಸಬಹುದಾದ ಇಂಧನ ಪ್ರಯಾಣದ ಈ ಮೈಲಿಗಲ್ಲು ಸುಸ್ಥಿರ ಅಭಿವೃದ್ಧಿ ಮತ್ತು ಸಮುದಾಯದ ಸಬಲೀಕರಣವನ್ನು ಎತ್ತಿ ತೋರಿಸುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸ್ವಾವಲಂಬಿ ಉಜ್ವಲ ಭವಿಷ್ಯಕ್ಕಾಗಿ ಸೌರಶಕ್ತಿಯ ಸಾಮರ್ಥ್ಯವನ್ನು ಪ್ರದರ್ಶಿಸುತ್ತದೆ.